ಒಂದು ದೊಡ್ಡ ಮರದಲ್ಲಿ ಕಾಗೆಯೊಂದು ತನ್ನ ಗೂಡನ್ನು ಕಟ್ಟಿಕೊಂಡಿತ್ತು. ಅದರ ಹತ್ತಿರದ ಬಾವಿಯಲ್ಲಿ ಕಪ್ಪು ಹಾವು ವಾಸಿಸುತ್ತಿತ್ತು. ಕಾಗೆಯು ಮೊಟ್ಟೆ ಇಡುತ್ತಿದ್ದಂತೆ ಹಾವು ಬಂದು ಅವನ್ನು ತಿಂದು ಹಾಕುತ್ತಿತ್ತು. ಪ್ರತಿ ಬಾರಿ ಮೊಟ್ಟೆ ಕಳೆದುಕೊಂಡು ಕಾಗೆ ದುಃಖದಿಂದ ಅತ್ತಿತು. ಅದು ತನ್ನ ಮಕ್ಕಳನ್ನು ಉಳಿಸಿಕೊಳ್ಳಲು ಯೋಚಿಸಿತು. ಕಾಗೆ ತನ್ನ ಗೆಳೆಯನಾದ ನರಿಯ ಬಳಿ ಹಾರಿ ಹೋಗಿ ಹಾವು ತನ್ನ ಮೊಟ್ಟೆಗಳನ್ನು ತಿನ್ನುತ್ತಿರುವ ವಿಷಯವನ್ನು ಹೇಳಿತು. ನರಿ ಹೇಳಿತು, ರಾಜಮನೆತನದ ರಾಣಿಯು ಸ್ನಾನಕ್ಕೆ ಹೋಗುವಾಗ ಆಭರಣಗಳನ್ನು ಬಾವಿಯ ಹತ್ತಿರ ಇಡುತ್ತಾಳೆ. ನೀನು ಆ ಆಭರಣಗಳಲ್ಲಿ ಒಂದನ್ನು ಕೊಂಡು ಹಾವಿನ ಬಾವಿಗೆ ಬಿಟ್ಟುಬಿಡು. ಕಾಗೆ ಅರಮನೆಗೆ ಹಾರಿತು. ರಾಣಿ ಸ್ನಾನಕ್ಕೆ ಹೋಗಿದ್ದಳು. ಆಕೆಯ ಆಭರಣಗಳು ಬಾವಿಯ ಹತ್ತಿರ ಇತ್ತು. ಕಾಗೆಯು ಒಂದು ಚಿನ್ನದ ಸರ ಕೊಂಡು ಹಾವಿನ ಬಾವಿಗೆ ಬಿಟ್ಟಿತು. ರಾಜ್ಯದ ಸೇವಕರು ಆಭರಣ ಹುಡುಕುತ್ತಾ ಬಂದು ಹಾವಿನ ಬಾವಿಯನ್ನು ತೋಡಿದರು. ಅಲ್ಲಿ ಹಾವನ್ನು ಕಂಡು ಕೊಂದು ಹಾಕಿದರು. ಹಾವು ಸತ್ತು ಹೋದ ನಂತರ ಕಾಗೆಯು ಮತ್ತೆ ಸಂತೋಷದಿಂದ ತನ್ನ ಗೂಡಿನಲ್ಲಿ ವಾಸಿಸುತ್ತಾ ಸುರಕ್ಷಿತವಾಗಿ ತನ್ನ ಮಕ್ಕಳನ್ನು ಬೆಳೆಸಿತು. ಈ ಕತೆಯ ಅರ್ಥ: ಬುದ್ಧಿವಂತಿಕೆಯು ಶಕ್ತಿಗಿಂತ ಮೇಲು. ದುಷ್ಟರನ್ನು ಎದುರಿಸಲು ಬುದ್ಧಿ ಮತ್ತು ತಾಳ್ಮೆಯೇ ಅಸ್ತ್ರ. ಇನ್ನು ಹೆಚ್ಚು ವಿಡಿಯೋಸ್ಗಾಗಿ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಶುಭವಾಗಲಿ.